Hello ಮಕ್ಕಳೇ, welcome to my channel Bhavya Physics. Ma'am, 42 ಕ್ವಶನ್ಗೆ ಫಿಸಿಕ್ಸಲ್ಲಿ ಗ್ರೇಸ್ ಮಾರ್ಕ್ ಇದೆಯಾ? ಇದ್ರೆ ಎಷ್ಟು ಕೊಡ್ತಾರೆ, ಯಾವಾಗ ಗೊತ್ತಾಗತ್ತೆ ಅಂಥೇಳಿ ಕೆಲವರು ಮೆಸೇಜ್ ಮಾಡಿದ್ರಿ. ಸಿ, ಈ ಗ್ರೇಸ್ ಮಾರ್ಕು ಇದೆಯೋ ಇಲ್ವೋ ಅಥವಾ ಯಾವಾಗ ಕೊಡ್ತಾರೆ, ಯಾವಾಗ ಗೊತ್ತಾಗತ್ತೆ, ಎಷ್ಟು ಮಾರ್ಕ್ಸ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮಕ್ಕಳೇ, ಗ್ರೇಸ್ ಮಾರ್ಕ್ ಅನ್ನೋದು ಯಾವಾಗ ಕೊಡ್ತಾರೆ ಅಂದರೆ, ಸಿ, ಈ ಕ್ವೆಶನ್ ಔಟ್ ಆಫ್ ಸಿಲೆಬಸ್ ಅಲ್ಲಿ ಇತ್ತು ಅಂದರೆ ಗ್ರೇಸ್ ಮಾರ್ಕ್ ಕೊಡ್ತಾರೆ. ಅಂದರೆ ಇವಾಗ ನೀವು NCERT prescribe text book ನಿಮ್ಮದು, ಆ ಒಂದು NCERT ಬುಕ್ಕಲ್ಲಿ ಇಲ್ಲದೆ ಇರುವ ಒಂದು ಕ್ವೆಶನ್ ಬಂತು ಅಂದರೆ, ಔಟ್ ಆಫ್ ಸಿಲೆಬಸ್ ಕ್ವೆಶನ್ ಬಂದಿತ್ತು ಅಂದರೆ ಅವಾಗ ಗ್ರೇಸ್ ಮಾರ್ಕ್ ಕೊಡಬೇಕಾಗತ್ತೆ. ಆ್ಯಂಡ್ ಕ್ವಶನ್ನೇ ರಾಂಗ್ ಆಗಿತ್ತು ಅಂದರೆ ಅವಾಗ ಗ್ರೇಸ್ ಮಾರ್ಕ್ ಕೊಡಬೇಕಾಗತ್ತೆ. ಒಂದು ವಿದ್ಯಾರ್ಥಿಗೆ ಆ ಕ್ವಶನ್ ಓದಿದಾಗ ಅರ್ಥನೇ ಆಗ್ತಾ ಇಲ್ಲ, ಕ್ವಶನ್ ರಾಂಗ್ ಆಗಿದೆ, ಓಕೆ, ಫ್ರೇಮ್ ಆಫ್ ಕ್ವಶನ್ಸ್ ಸರಿ ಇಲ್ಲ ಅಂದಾಗ ಗ್ರೇಸ್ ಮಾರ್ಕ್ ಕೊಡಬೇಕಾಗತ್ತೆ. ಓಕೆ, ಆ ಕ್ವಶನ್ ಅಲ್ಲಿ ಮೀನಿಂಗ್ ಇಲ್ಲ ಅಥವಾ ಫ್ರೇಮ್ ಮಾಡಿದ್ದು ಕರೆಕ್ಟ್ ಆಗಿಲ್ಲ, ಕ್ವಶನ್ನೇ ರಾಂಗ್ ಆಗಿದೆ ಅಂದಾಗ ಗ್ರೇಸ್ ಮಾರ್ಕ್ ಕೊಡಬೇಕಾಗತ್ತೆ. ಅಂಡ್ MCQ ಅಲ್ಲಿ ನಾವು ನೋಡೋದಾದ್ರೆ ಆಪ್ಷನ್ನೇ ಇರದೇ ಇದ್ದಾಗ, ಓಕೆ, ಕೊಟ್ಟಿರುವ ನಾಲ್ಕು ಆಪ್ಷನ್ನಲ್ಲೂ ನಿಮ್ಮ ಆನ್ಸರ್ ಇಲ್ಲದೆ ಇದ್ದಾಗ, ಓಕೆ, ಬೇಕಾಗಿರುವ ಒಂದು ಆನ್ಸರ್ ಇಲ್ಲದೆ ಇದ್ದಾಗ ಗ್ರೇಸ್ ಮಾರ್ಕ್ ಕೊಡಬೇಕಾಗತ್ತೆ. ಅಂಡ್ ಇವಾಗ ನ್ಯೂಮರಿಕಲ್ ಪಾರ್ಟ್ ಅಲ್ಲಿ ನೋಡೋದಾದ್ರೆ, ನ್ಯೂಮರಿಕಲ್ ಅಲ್ಲಿ ಯಾವುದೋ ಒಂದು ಡೇಟಾ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಓಕೆ, ನೀವು ಫಾರ್ಮುಲಾ ಹಾಕ್ತೀರಾ, ಸಬ್ಸ್ಟಿಟ್ಯೂಷನ್ ಮಾಡುವಾಗ ಒಂದು ಡೇಟಾ ಮಿಸ್ ಆಗಿರುತ್ತೆ, ಡೇಟಾ ಕೊಟ್ಟಿಲ್ಲ. ಓಕೆ, ಆ ಟೈಮಲ್ಲಿ ಗ್ರೇಸ್ ಮಾರ್ಕ್ ಕೊಡಬೇಕಾಗತ್ತೆ. ಈ ತರ ಕೆಲವೊಂದು ಕ್ರೈಟೀರಿಯಾಗಳನ್ನು ನೋಡಿಕೊಂಡು ಗ್ರೇಸ್ ಮಾರ್ಕ್ನ ಡಿಸೈಡ್ ಮಾಡ್ತಾರೆ. ಇವಾಗಲೇ ನೀವು ಫಿಸಿಕ್ಸ್ ಎಕ್ಸಾಮ್ ಬರ್ದಿರ್ತೀರಾ ಅಂಡ್ 42 ಕ್ವಶನ್ ಅಂದ್ರೆ ನ್ಯೂಮರಿಕಲ್ ಅಲ್ಲಿರುವ ಫಸ್ಟ್ ಕ್ವಶನ್ಗೆ ಕೆಲವರಿಗೆ ಡೌಟ್ ಇದೆ, ಗ್ರೇಸ್ ಮಾರ್ಕ್ ಇದೆಯೋ ಇಲ್ವೋ ಅಂತ ಹೇಳಿ. ಸೊ ಆ ಒಂದು ಕ್ವಶನ್ ನೀವು ನೋಡೋದಾದ್ರೆ ಅದರಲ್ಲಿ ಲೀನಿಯರ್ ಚಾರ್ಜ್ ಡೆನ್ಸಿಟಿ ಅನ್ನುವ ಒಂದು ಟರ್ಮಿಗೆ ಕೂಲಮ್ ಅನ್ನೋದನ್ನ ಕೊಟ್ಟಿಲ್ಲ, ಸ್ಮಾಲ್ ಸಿ ಕೊಟ್ಟಿದ್ದಾರೆ. ಬಟ್ ಡೇಟಾ ಕೊಟ್ಟಿದ್ದಾರೆ, 16 ಮೈಕ್ರೋ ಅಂತ ಹೇಳಿ ಡೇಟಾ ಕೊಟ್ಟಿರುತ್ತೆ and small c, capital C ಬದಲು ಸ್ಮಾಲ್ ಸಿ ಇದೆ. ಈ ಒಂದು ಮಿಸ್ಟೇಕ್ನ ಎಷ್ಟು ಪ್ರಮಾಣದಲ್ಲಿದೆ ಅಂಡ್ ಈ ಒಂದು ಮಿಸ್ಟೇಕ್ ಇಂದ ಮಕ್ಕಳಿಗೆ ಅರ್ಥ ಆಗಿದೆಯೋ ಇಲ್ವೋ ಅನ್ನೋದ್ರ ಒಂದು ಬೇಸಿಸ್ ಮೇಲೆ ಗ್ರೇಸ್ ಮಾರ್ಕ್ ಅನ್ನ ಡಿಸೈಡ್ ಮಾಡಲಾಗತ್ತೆ. ಓಕೆ, ಅಂದ್ರೆ ನೀವು ಓದ್ಬೇಕಾದ್ರೆ, ನ್ಯೂಮರಿಕಲ್ಸ್ ನ ಓದ್ಕೋಬೇಕಾದ್ರೆ ಮಕ್ಕಳಿಗೆ ಅರ್ಥ ಆಗಿದೆಯೋ ಇಲ್ವೋ, ಈಗ ನಾವು ಸ್ಮಾಲ್ ಸಿ ಹಾಕಿರೋದ್ರಿಂದ ಇದರಿಂದ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ, ಈ ಒಂದು ಮಿಸ್ಟೇಕ್ ಇಂದ ಎಷ್ಟು ಪ್ರಮಾಣದಲ್ಲಿ ಮಕ್ಕಳಿಗೆ ಕಷ್ಟ ಆಗಿದೆ ಅನ್ನೋದ್ರ ಒಂದು ಬೇಸಿಸ್ ಮೇಲೆ ಗ್ರೇಸ್ ಮಾರ್ಕ್ ನ ಡಿಸೈಡ್ ಮಾಡಲಾಗತ್ತೆ ಮಕ್ಕಳೇ. ಅಂಡ್ ಇನ್ನೇ ನಿಮ್ಗೆ ಕೆಲವೇ ದಿನಗಳಲ್ಲಿ ಅಂದ್ರೆ ಈ ಎಕ್ಸಾಮ್ಸ್ ಆದ್ಮೇಲೆ ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆದಾಗ ಆನ್ಸರ್ ಕೀ ಆನ್ಸರ್ನ ರಿಲೀಸ್ ಮಾಡ್ತಾರೆ. ಆ ಟೈಮಲ್ಲಿ ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆದಾಗ ಕೀ ಆನ್ಸರ್ ಕೊಡ್ತಾರಲ್ವಾ, ಆ ಟೈಮಲ್ಲಿ ನಮಗೆ ಗೊತ್ತಾಗತ್ತೆ. ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ಅಂತ ಬರುತ್ತೆ. ಆ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ಅಲ್ಲಿ ಇಂತಿಂತ ಕ್ವಶನ್ಗೆ ಇಷ್ಟಿಷ್ಟು ಮಾರ್ಕ್ಸು, ಈ ತರ ಆನ್ಸರ್ ಬರಿಬೇಕು ಅಂತ ಹೇಳಿ ಇರುತ್ತೆ. ಆ ಟೈಮಲ್ಲಿ ನಮಗೆ ಗೊತ್ತಾಗತ್ತೆ ಗ್ರೇಸ್ ಇದ್ರೆ ಇರುತ್ತೆ. ಓಕೆ, ಗೊತ್ತಾಗತ್ತೆ ನಮಗೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ನೀವು ಇನ್ನೆರಡು ಎಕ್ಸಾಮ್ ಬರಿಬೇಕಾಗತ್ತೆ, ಇಂಗ್ಲೀಷ್ ಮತ್ತು ನಿಮ್ದು ಇನ್ನೊಂದು ಸಬ್ಜೆಕ್ಟ್ ಬಯಾಲಜಿ ಅಥವಾ ಕಂಪ್ಯೂಟರ್ ಸೈನ್ಸ್ ಇರುತ್ತೆ. ಇನ್ನೇನು ಎರಡು ಎಕ್ಸಾಮ್ ಆದಮೇಲೆ ನಿಮಗೆ ಕೆಲವೇ ದಿನಗಳಲ್ಲಿ ಈ ಗ್ರೇಸ್ ಮಾರ್ಕ್ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಗೊತ್ತಾಗತ್ತೆ ಮಕ್ಕಳೇ. Okay, all the very best for coming exam. Thanks.